ಪ್ರತಿಯೊಂದು ಯಾವುದೇ ಕೆಲಸ ಮಾಡ್ಕೊತ ಬಂದೆ ಅದ್ರ ಮೇಲಂತೂ ಡಿಪೆಂಡ್ ಆಗಿರಂಗಿಲ್ಲ. ಯಾಕಂದ್ರೆ ಅವರು ಸೊ ಎಷ್ಟು ನನ್ನ ಮಗಳು ಎಂಟು ತಿಂಗಳದಕ್ಕೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ರಿ, ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡ್ರಿಪ್ಪ, ನಾನಂತೂ ಕೆಲ್ಸಕ್ಕೆ ಹೋಗಿ ಬಂದ್ರೆ ಕೆಲ್ಸಕ್ಕೆ ಹೋಗ್ಬಂದು ಅರ್ವಿ ಎಲ್ಲ ಒಗೆದು ಹಾಕಿದೆ ರೀ. ನೋಡ್ರಿ ಎಷ್ಟು ಹಾಕೊಂಡದವು ನೋಡಿದ್ರಿ. ಇಬ್ಬರದೇವಿ ಇಬ್ಬರು ಅರ್ವಿ ನೋಡ್ರಿ ಎಷ್ಟು ಅದಾವ. ನೋಡಿದವ್ರಿಗೆ ನಾವು ಎಲ್ಲರ ಏನಾರ ಅನ್ನೋದ ರೀ ನಮ್ಗೆ. ಇಬ್ರದಾರ ಎಷ್ಟು ಅರ್ವಿ ತೆಗಿತಿರ್ಬೇಕಂತಂದು ಅದ್ರಾಗ ನನ್ವ ಜಾಸ್ತಿ ಅದಾವ ರೀ. ಯಾಕಂದ್ರೆ ಕೆ ಬೆಳಿಗ್ಗೆ ಏಳು ಗಂಟೆಗೆ ಕೆಲ್ಸಕ್ಕೆ ಹೋಗ್ತೇನಲ್ರಿ. ಸೊ ಕೆಲ್ಸಕ್ಕೆ ಹೋದಾಗ ಅಲ್ಲಿ ಅರ್ಬಿ ಒಗ್ಯೋ ಇರ್ತಾವ್ರಿ ನಾನು. ಸೊ ಅಲ್ಲಿ ಅರ್ಬಿ ಹೋಗಿ ಕುಂತು ಅರ್ಬಿ ಒಗೆದ್ರೆ ಫುಲ್ ಎಲ್ಲ ನೀರು ಮೈ ಮೇಲೆ ಸಿಡ್ದು ಅರ್ಬಿ ಎಲ್ಲ ಫುಲ್ ತೊಳ್ದಿರ್ತಾವ್ರಿ. ಹಂಗೆ ತಟ ತಟ ನೀರು ಸೋರಿಸ್ಕೊಂತ ಹಂಗೆ ಬಂದಿರ್ತೇನೆ ರೀ ಅರ್ಬಿ ಅರ್ಬಿಯಿಂದ. ಮತ್ತು ಬಂದು ಜಳಕ ಎಲ್ಲ ಮಾಡಿ ಮತ್ತು ಬಿಚ್ಚಿದ್ವಿ ಎಲ್ಲ ಹಂಗೆ ಸ್ವಲ್ಪ ಹಿಂದಿಂದ ನಾನು ಒಗೆದು ಹಾಕಿಲ್ರಿ. ಅದು ಬೇಸರ ಮಾಡಿಕೊಂಡು ಸ್ವಲ್ಪ ಆರಾಮ ಅನ್ಸಾಕತ್ತಿದ್ದಿಲ್ಲಪ್ಪ ನಂಗೆ ಮೊನ್ನೆ, ಅದ್ರ ಸಂಬಂಧ ಒಗೆದು ಹಾಕೇ ಇಲ್ಲ. ಆಮೇಲೆ ಇವತ್ತು ಒಗೆದು ಹಾಕೀನಿ ರೀ. ಆಗಲೇ ಒಣಗಿದ್ವು, ನೋಡಿದ್ರೆ ಭಯ ಆಗತ್ತೆ ನೋಡ್ರಿ ಎಷ್ಟದಾವ, ಏನು ಮಾಡ್ತೀರಿ. ಹ್ಞೂ ಮತ್ತು ನೋಡಿರಿ ಫ್ರೆಂಡ್ಸ, ನಾನು ಕೆಲ್ಸದ ಮನೆಗೆ ಹೋಗ್ತೇನಲ್ರಿ. ಸೊ ಕೆಲ್ಸದ ಮನೆಗೆ ಎಷ್ಟು ಜೀವ ಮಾಡ್ತಾರೆ ರೀ, ನಂಗಂತೂ ಭಾಳ ಖುಷಿ ಆಗತ್ತೆ ರೀ ಫ್ರೆಂಡ್ಸ. ಯಾಕಂದ್ರೆ ಇಂಥ ಕೆಲ್ಸದ ಮನೆಯವ್ರು ನನಗೆ ಸಿಗಾಕ ನಾನು ಪುಣ್ಯ ಮಾಡೇನಿ ರೀ. ಯಾಕಂದ್ರೆ ನಾನು ಈಗಿನ ಕಾಲದಾಗ ಮನ್ಯಾನವ್ರ ನಮ್ಗೆ ಕೇರ್ ಮಾಡಂಗಿಲ್ಲ ರೀ. ಅಂಥದ್ದು ಹೋಗಿ ನನಗೆ ಕೆಲ್ಸದ ಮನ್ಯಾಗ ಎಷ್ಟು ಕೇರ್ ಮಾಡ್ತಾರೆ, ಎಷ್ಟು ಜೀವ ಮಾಡ್ತಾರೆ. ನಿಜವಾಗ್ಲೂ ಅವ್ರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಮ್ಮಿನೇ ರೀ, ಭಾಳ ಇದು ಮಾಡ್ತಾರೆ. ಹಿಂಗೆ ನನಗೆ ಲಾಸ್ಟ್ ಟೈಮು ಒಬ್ಬರು ಆಂಟಿಯರು ಇದ್ರು ರೀ. ಸೊ ಆ ಆಂಟಿ ಭಾಳ ಜೀವ ಮಾಡ್ತಿದ್ರು ರೀ. ಅವರು ಕೂಡ ನನ್ನ ನಿಜವಾಗ್ಲೂ ಅವ್ರ ಮನ್ಯಾಗ ಹೆಣ್ಮಕ್ಳಿಗೆ ಇರ್ಲಿಲ್ಲ ರೀ. ಸೊ ಮನ್ಯಾಗ ಇಬ್ಬರು ಹುಡುಗರು ಇದ್ರು ರೀ. ಆ ಇಬ್ಬರು ಹುಡುಗರು ಇದ್ರಾಗ ನನಗೂ ಒಬ್ಳು ಮಗಳು ಅಂತಂದು ನನಗೆ ಎಷ್ಟು ಜೀವ ಮಾಡ್ತಿದ್ರು ಅವರು. ಮಗಳ್ಕಿಂತ ಕ ಹೆಚ್ಚಿನ್ದಾಗಿ ನನಗೆ ಅಷ್ಟು ಜೀವ ಮಾಡ್ತಿದ್ರು ಅವರು. ನಿಜವಾಗ್ಲೂ ನಾನು ಅಂಥವ್ರು ನಂಗೆ ಸಿಗಾಕ ನಾನು ಪುಣ್ಯ ಮಾಡಿದ್ದೀನಿ ರೀ. ಸೊ ಅದೇ ಥರ ಅವರು ಅವರಂತೂ ಟ್ರಾನ್ಸ್ಫರ್ ಆಗಿ ಹೋದ್ರು ರೀ. ಸೊ ಟ್ರಾನ್ಸ್ಫರ್ ಆಗಿ ಹೋದ್ಮೇಲೆ ನಂಗೆ ಮತ್ತೆ ಬೆಂಗ್ಳೂರು ಕರೆದು ಎಲ್ಲ ಮತ್ತು ಅವ್ರದ್ದು ಸಾಮಾನೆಲ್ಲ ಜೋಡ್ಸಾಕಂತಂದು ಮತ್ತೆ ಕರ್ದಿದ್ರು ರೀ ಅವರು. ಸೊ ಇದು ಆವಾಗಂತೂ ನಾನು ವೀಡಿಯೋ ಮಾಡಾಕತ್ತಿದ್ದಿಲ್ಲ ರೀ ನಾನು. ಸೊ ಆವಾಗ ಲಾಸ್ಟ್ ಲಾಸ್ಟ್ ಟೈಮ್ ಅಂದ್ರೂ ಈಗ ಎರಡು ವರ್ಷದ ಹಿಂದೆ ನಾನು ವೀಡಿಯೋ ಮಾಡಾಕತ್ತಿದ್ದಿಲ್ಲ ರೀ. ಆವಾಗ ನಾನು ಹೋಗಿ ಬಂದಿದ್ದೆ ರೀ. ಆವಾಗಿಂದ ಮತ್ತೆ ಮೊನ್ನೆ ಹೋಗಿ ಬಂದೆ ರೀ.
ಅವ್ರ ಹತ್ರನ ಹೋಗಿ ಬಂದೆ ರೀ. ಸೊ ನಾವು ಸಿ ಭಾಳ ಇದಾಗತ್ತೆ ರೀ, ಖುಷಿ ಆಗತ್ತೆ. ಒಬ್ಬರು ನೋಡ್ತಿರಲ್ಲ ರೀ, ಈಗಿನ ಇದ್ರಾಗ ನಮ್ಮ ಮನ್ಯಾಗ ನಮ್ಗೆ ಕೇರ್ ಮಾಡ ಕೇರ್ ಕೇರ್ ಮಾಡಂಗಿಲ್ಲ ರೀ. ಸೊ ಕೇರ್ ಅಂದ್ರೂ ಯಾವ ಥರ ರೀ, ಮನ್ಯಾನ ಈ ಕಳ್ಳು ಬಳ್ಳಿ ಆತು, ಮನೆಗೆ ಹೋದ್ರೆ ಕರೆಯಂಗಿಲ್ಲ, ಆ ಥರ ನಮ್ಗೆ ಇದು ಮಾ ಒಂಥರ ಕೇರ್ಲೆಸ್ ಮಾಡ್ತಾರೆ ರೀ ಅವರು ಯಾವಾಗಲೂ. ನಾವು ಮನೆಗೆ ಬಂದವ್ರಿಗೂ ನಾವು ಯಾವತ್ತೂ ಮರ್ಯಾದೆ ಕೊಟ್ಟು ಮಾತಾಡ್ತೀವಿ ರೀ. ಯಾಕಂದ್ರೆ ಸೊ ಬಂದವ್ರಿಗೆಲ್ಲ ಬರ್ರಿ ಅಂತೀವಿ, ಹೋಗೋರಿಗೆಲ್ಲ ಹೋಗ್ರಿ ಅಂತೀವಿ. ಸೊ ಇಂಥವೆಲ್ಲ ನಮ್ಗೆ ಶಾಸ್ತ್ರ ಸಂಪ್ರದಾಯ ಗೊತ್ತದಾವೆ ರೀ. ಅದ್ರ ಸಂಬಂಧ ನಾವು ಅದನ್ನೆಲ್ಲ ನಡ್ಸ್ಕೊತ ಹೋಗ್ತೀವಿ ರೀ. ಸೊ ಬೇರೆಯವ್ರಿಗೆ ಅದು ಗೊತ್ತೈತೆ ಇಲ್ವೋ ನಂಗಂತೂ ಗೊತ್ತಿಲ್ಲ. ಅದ್ರ ಸಂಬಂಧ ನಾವು ಅವ್ರಿಗೆಲ್ಲ ಇವೆಲ್ಲ ಗೊತ್ತಿರಂಗಿಲ್ಲ ರೀ, ಕರೆಯೋದು ಮಾಡೋದಾಗಲಿ ಅಂತಂದು. ಸೊ ನನ್ನ ವಿಡಿಯೋ ಸರಿಯಾಗಿ ಅದ್ರ ಸಂಬಂಧ ಅವರು ಬಹುಶಃ ನಮ್ಗೆ ಕರೆಯಂಗಿಲ್ಲ ರೀ ಯಾರು. ನಮ್ಗೆ ನಮ್ಮ ಎಲ್ಲಿ ಮಾತಾಡ್ಸಿದ್ರೆ ಮೈ ಮೇಲೆ ಬರ್ತಾರೆ ಏನೋ ಅನ್ನಂಗೆ ಮಾಡ್ತಾರೆ ರೀ. ಸೊ ಮನ್ಯಾನ ಕಳ್ಳು ಬಳ್ಳಿನ ಹಿಂಗೆ ಮಾಡಿದಾರೆ, ಆಲ್ರೆಡಿ ನಮ್ಗೆ ಮಾಡಿದಾರೆ ರೀ. ಸೊ ಅದ್ರ ಸಂಬಂಧ ನಾನು ಏ ಈಗ ಹೇಳಾಕತ್ತೇನೆ ರೀ, ಕೆಲ್ಸದ ಮನ್ಯಾಗ ನಾವು ಕೆಲ್ಸಕ್ಕೆ ಹೋದ್ರೂ ಎಷ್ಟು ಅವರು ಇದು ಮಾಡ್ತಾರೆ, ಅವ್ರು ಸರಿ ಅವ್ರು ಸರಿ ಸಮ ನಮ್ಗೆ ಊಟಕ್ಕೆ ಕೊಡ್ತಾರೆ ರೀ. ಭಾಳ ಖುಷಿ ಆಗತ್ತೆ ರೀ ಫ್ರೆಂಡ್ಸ, ಇಂಥವೆಲ್ಲ ನೋಡಿ ನಂಗೆ ನಿಜವಾಗ್ಲೂ ಕಣ್ಣೀರು ಬರ್ತಾವೆ ರೀ. ನಾವು ಇಂಥವ್ರನ್ನೆಲ್ಲ ಪಡ್ಕೊಳಕ್ಕೆ ನಾವು ಪುಣ್ಯ ಮಾಡಿರ್ಬೇಕು. ಅಂಥವ್ರದ್ದು ಕೆಲಸ ನಾನು ನಾನು ಮಾಡ್ಬೇಕಂದ್ರೆ ನಾನು ನಿಜವಾಗ್ಲೂ ಪುಣ್ಯವಂತೆನೇ. ಅದರಲ್ಲಿ ಮಕ್ಕಳೂ ಅದೇ ಥರ ಮಾಡ್ತಾರೆ ರೀ. ಸೊ ಹೋದ್ರು ಅಂತೂ ಸಿಕ್ಕಾಪಟ್ಟೆ ಜೀವ ಮಾಡ್ತಾರೆ ರೀ ಹುಡುಗರು. ಸಣ್ಣ ಸಣ್ಣ ಹುಡುಗರು ಇದ್ರೂ ಅಷ್ಟು ಜೀವ ಮಾಡ್ತಾರೆ ರೀ ಅವರು. ಸೊ ಆದರೂ ನಂಗೆ ಒಂಥರ ಬೇಜಾರು ಅನ್ಸುತ್ತೆ ರೀ. ಯಾರ್ಯಾರೋ ಏನೇನೋ ಅಂತಾರೆ ರೀ, ಅಂದ್ರೂ ತೀರ್ಕೊಂತಾರೆ ರೀ ಅವರು ನಮ್ಮ ಬಗ್ಗೆ ಹಂಗೆ ಹಿಂಗೆ ಅಂತಂದು. ಸೊ ಅವ್ರು ಅನ್ಕೊಂಡಂಗಂತೂ ನಾವು ಇಲ್ಲ ರೀ. ನಾವು ಹೆಂಗೆ ಅದೇವಿ ಹೆಂಗಿಲ್ಲ ಅನ್ನೋದು ನಮ್ಮ ನಡವಳ್ಕೆಯಿಂದ, ನಮ್ಮ ಹತ್ರ ಜನ ಮಾತಾಡೋದ್ರಿಂದ ನಾ ಡಿಪೆಂಡ್ ಆಗಿರುತ್ತೆ ರೀ ಎಲ್ಲದು. ಆಮೇಲೆ ಒಬ್ಬೊಬ್ಬರು ಅನ್ಕೊಂತಿರ್ತಾರೆ, ಸೊ ಇವಳೇನೋ ಹಂಗೆ ಸಿಟ್ಟು ಸಿಟ್ಟು ಹಾಯ್ತಾಳೆ ಹಂಗೆ ಹಿಂಗೆ ಅಂತಂದು. ಸೊ ಸಿಟ್ಟಂತೂ ಅವ್ರು ಮಾಡೋ ಸಲುವಾಗಿ ಸಿಟ್ಟು ಬರ್ತೈತೆ ರೀ. ಸೊ ಅದ್ರ ಸ ಇದ್ರನ್ನ ಬಿಟ್ಟು ಮತ್ತು ಯಾವುದಕ್ಕೂ ನಾನು ಸಿಟ್ಟು ಮಾಡ್ಕೊಳಂಗಿಲ್ಲ ರೀ. ಸೊ ಅವ್ರಿಗೆ ಏನು ಅನಿಸುತ್ತೋ ಏನೋ ಗೊತ್ತಿಲ್ಲ ರೀ, ಸುಮ್ಮನೆ ಬಾಯಿ ಬಂದಂಗೆ ಹೇಳ್ತಿರ್ತಾರೆ. ಸೊ ಈಗ ಹೋಗಲಿ ಬಿಡಿರಿ ಫ್ರೆಂಡ್ಸ. ನಂಗೆ ನನ್ನ ನಾನು ಹೋಗೋ ಕೆಲ್ಸದ ಮನ್ಯಾಗ ನಾ ಹೆಂಗೆ ಅದೇನಿ, ಅವ್ರು ಹೆಂಗೆ ಅದಾರ ಅನ್ನೋದು ನಾನು ಇವತ್ತಿನ ಈ ವಿಡಿಯೋದಾಗ ಹೇಳಾಕತ್ತೀನಿ ರೀ ಫ್ರೆಂಡ್ಸ. ಸೊ ಎಲ್ಲದು ನಾನು ಶೇರ್ ಮಾಡ್ಕೋಬೇಕು ಅನ್ ಪ್ರತಿಯೊಂದು ನಾನು ಕೆಲ್ಸಕ್ಕೆ ಹೋಗೋ ಇದ್ರಾಗ ಆಯಿತು, ನಾನು ತೋರಿಸ್ಬೇಕಂತ ಅಂದ್ಕೊಂಡೆ ರೀ ಆ ವೀಡಿಯೋಸ್ ಎಲ್ಲ. ಸೊ ನಂಗೆ ತೋರ್ಸೋಕ್ಕಾಗಲಿಲ್ಲ ರೀ. ಸೊ ಮೊನ್ನೆ ನಮ್ಮ ಮನೇದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತಲ್ಲ ರೀ, ನಾನು ಊರಿಗೆ ಹೋಗಿದ್ದೆ. ನಂಗೆ ಸಿಕ್ಕಾಪಟ್ಟೆ ಅಲ್ಲೆಲ್ಲ ನಾವು ಕಷ್ಟ ಅನ್ಭವ್ಸಿ ಬಂದ್ವಿ. ಅನ್ಭವ್ಸಿ ಬಂದಮೇಲೆ ನಂಗೆ ನಿಜವಾಗ್ಲೂ ಯಾರು ನಂಗೆ ಇವತ್ತಿನವರೆಗೂ ಅಷ್ಟು ಇದು ಮಾಡಿಲ್ಲ. ಇನ್ನೂ ಏನಾಯಿತು ಅಂತಲೂ ಕೇಳಲಿಲ್ಲರಿ ಅವರು. ಬಂದ ಕೂಡಲೇನ ಬಾ ಆಫ್ರಿನ್ ಅಂತಂದು ಇದು ಕೈ ಮಾಡಿ ಎದೆಗೆ ಅಪ್ಕೊಂಡು ನಂಗೆ ಎಷ್ಟು ಜೀವ ಮಾಡಿ ಮಾಡಿದ್ರು ರೀ ಅವರು. ನಿಜವಾಗ್ಲೂ ನಂಗೆ ಅವತ್ತೇ ನಂಗೆ ಕಣ್ಣೀರು ಬಂತು ರೀ. ಇಷ್ಟು ನಂಗೆ ಜೀವ ಮಾಡೋರು ಇದ್ದಾರಾ ಅನ್ನೋದು ನಂಗೆ ಒಂಥರ ಬೇಜಾರು ಅನ್ನಿಸ್ತು ರೀ. ಒಂದೊಂದು ಕೆಲ್ಸದ ಮನ್ಯಾಗ ಕೇರ್ಲೆಸ್ ಮಾಡ್ತಾರೆ. ಸೊ ಅವರು ನಾ ಮಾಡೋ ಮನ್ಯಾಗಂತೂ ಮಾಡಂಗಿಲ್ಲ ರೀ. ಮೊದಲು ಮಾಡ್ತಿದ್ರು. ಸೊ ಈಗಂತೂ ಯಾರೂ ಮಾಡಂಗಿಲ್ಲ ರೀ ನಂಗೆ. ಯಾಕಂದ್ರೆ ನಂಗೆ ಚಲೋ ಮನಿನ ಸಿಕ್ಕಿದಾವ. ನಾನು ಪ್ರತಿಯೊಂದು ಯಾವುದೇ ಕೆಲಸ ಮಾಡ್ಕೊತ ಬಂದೀನಿ, ನಾನು ನೀಟಾಗಿ ಮಾಡ್ಕೊತ ಬಂದಿದ್ದೀನಿ. ಸೊ ಅವ್ರ ತಕ್ಕಂಗೆ ನಾನು ಯಾವ ಇನ್ನೂ ಪಗಾರ ಕಮ್ಮಿ ಇದ್ರೂ ನಾನು ಕೆಲಸನ ಹೆಚ್ಚಿಗೆ ಮಾಡಿ ಬಂದಿರ್ತೇನೆ ರೀ. ಸೊ ನಾನು ಅದ್ರ ಮೇಲಂತೂ ಡಿಪೆಂಡ್ ಆಗಿರಂಗಿಲ್ಲ. ಯಾಕಂದ್ರೆ ಅವರು ರೊಕ್ಕ ಜಾಸ್ತಿ ಕೊಟ್ಟಾರೆ ನಾನು ಕೆಲಸ ಕಮ್ಮಿ ಮಾಡ್ಬಾರ್ದು. ನಾನು ಯಾವತ್ತೂ ಮಾಡಿಲ್ಲ ರೀ. ನಾನು ದಿನ ಕೆಲಸ ಜಾಸ್ತಿ ಇದ್ರೆ ಅವ್ರು ನಾನು ರೊಕ್ಕನ ಕಮ್ಮಿನ ತೊಗೊತೀನಿ ರೀ. ಆ ಥರ ನಾನು ಕೆಲಸ ಮಾಡಿದ್ದೀನಿ. ಇವತ್ತಿನವರೆಗೂ ನಾನು ಹಂಗೆ ಮಾಡ್ಕೊತ ಬಂದಿದ್ದೀನಿ ರೀ. ಸೊ ಎಷ್ಟು ರೀ, ನನ್ನ ಮಗಳು ಎಂಟು ತಿಂಗ್ಳದಾಕಿದ್ಲು. ಸೊ ಆವಾಗಿಂದ ನಾನು ಇದೇ ಥರ ಕೆಲಸ ಮಾಡ್ಕೊತ ಬಂದಿದ್ದೀನಿ. ಆದರೂ ಖುಷಿ ಆಯ್ತು ರೀ ಫ್ರೆಂಡ್ಸ. ನಾನು ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡೆ. ಸೊ ಶೇರ್ ಮಾಡಿ ಮಾಡಿದ್ದೀನಿ ರೀ. ನನ್ನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಿಮ್ಗಳ ಕಮೆಂಟಿಂದ ನನಗೂ ಮೋಟಿವೇಶನ್ ಆಗುತ್ತೆ, ನನಗೂ ಖುಷಿ ಆಗುತ್ತೆ. ಆಮೇಲೆ ಇನ್ನೂ ನಂಗೆ ಹೆಚ್ಚಿನದಾಗಿ ಏನಾದರೂ ನಂಗೆ ಕೆಲ್ಸದ ಮನ್ಯಾಗಿಂದ ಏನಾರು ಖುಷಿ ವಿಚಾರ ಹೇಳ್ಕೊಡಕ್ಕೆ ನಂಗೆ ಒಂದು ಚಾನ್ಸ್ ಸಿಗುತ್ತಾ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.